Hi friends, good morning, welcome back to my YouTube channel. ಇವಾಗ ಟೈಮ್ 8 o'clock ಆಗಿದೆ. ಮಗನ ಬಸ್ಸಿಗೆ ಹತ್ತಿಸ್ಬಿಟ್ಟು ಬಂದೆ. ಮಾರ್ನಿಂಗ್ ಅವನಿಗೆ ಚಪಾತಿ ಮತ್ತು ಪಲ್ಯ ಮಾಡಿದ್ದೆ ಟಿಫನ್ಗೆ. ಹಾಗೆ ಆದಮೇಲೆ ಸ್ವಲ್ಪ ರೆಡಿ ಮಾಡಿಬಿಟ್ಟು ಕಳಿಸ್ಬಿಟ್ಟು ಬಂದೆ. ಅಡುಗೆ ಮನೆ ಮಾತ್ರ ಕಸ ಗುಡಿಸ್ಕೊಂಡಿದ್ದೆ, ಹಾಲು ಇನ್ನೂ ಗುಡಿಸೇ ಇರಲಿಲ್ಲ. ಸೊ ಇವಾಗ ಕಸ ಗುಡಿಸ್ತಾ ಇದ್ದೀನಿ. ನಾನು ಒಂದೊಂದು ಸತಿ ಬೇಗ ಎದ್ದರೆ ಎಲ್ಲನೂ ಮಾಡಿಬಿಡ್ತೀನಿ. ಇವತ್ತು ಯಾಕೋ ಲೇಟಾಗಿ ಎದ್ದೆ. ಸೊ ಅಡುಗೆ ಮನೆ ಅಷ್ಟೇ ಕ್ಲೀನ್ ಮಾಡಿಕೊಂಡೆ, ಇವಾಗೆಲ್ಲ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ಚಪಾತಿ ಮಾಡ್ಕೊಂಡು ತಿಂದೆ. ಹಾಗೆ ತರಕಾರಿ ಖಾಲಿಯಾಗಿದ್ದು ತರಕಾರಿ ತೊಂಬ ಅಂತ ಹೇಳಿದ್ದೆ ಯಜಮಾನ್ರಿಗೆ, ತಂದು ಕೊಟ್ಟು ಹೋದರು. ಎಲ್ಲ ತರಕಾರಿ ಎಲ್ಲ ಜೋಡಿಸಿಡ್ತಾ ಇದ್ದೀನಿ ಇವಾಗ. ಇವಾಗ ಮಳೆಗಾಲ ಇರೋದ್ರಿಂದ ಜಾಸ್ತಿ ತರಿಸಲ್ಲ ನಾನು ತರಕಾರಿ, ಕೊಳ್ತೋಗ್ಬಿಡುತ್ತೆ 2-3 ಡೇಸ್ ಆದರೆ. ಸೊ ಫ್ರೆಶ್ಶಾಗಿ ಎರಡೆರಡು ದಿನಕ್ಕಾಗಷ್ಟೇ ತರಿಸ್ತಾ ಇರ್ತೀನಿ. ಹೇಗೂ ಡೈಲಿ ಓಡಾಡ್ತಾ ಇರ್ತಾರೆ ಆ ಕಡೆ ನಿಮ್ಮ ರೋಡ್ ಸೈಡು, ಸೊ ತಂದುಬಿಡ್ತಾರೆ ಬರುವಾಗ. ಇವಾಗೆಲ್ಲ ತರಕಾರಿ ಎಲ್ಲ ಎತ್ತಿ ಫ್ರಿಜ್ಜಲ್ಲಿ ಇಟ್ಟೆ. ಸ್ವಲ್ಪ ರೂಮೆಲ್ಲ ಗಲೀಜಾಗಿತ್ತು, ಕ್ಲೀನ್ ಮಾಡ್ತಾಯಿದ್ದೀನಿ. ಚಿಂಟು ಹೊರಗಡೆ ಆಟ ಆಡ್ತಾಯಿದ್ದಾನೆ ಅವ್ರ ತಾತ ಜೊತೆ. ನೀನು ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರಿದೆ, ಏನೋ ಪಲ್ಯ ಇದೆ, ಚಪಾತಿನೂ ಇದೆ. ಏನು ಅಡುಗೆ ಮಾಡಲ್ಲ, ರಾತ್ರಿಗೆ ಏನಾದರೂ ಮಾಡ್ತೀನಿ. ಇನ್ನೇನು ದಿಶು ಬರೋ ಟೈಮ್ ಆಯಿತು, ಹೋಗಿ ಕರ್ಕೊಂಬರ್ಬೇಕು. ನಮ್ಮ ಚಿಂಟು ಅಂತೂ 12 o'clock ಆಗೋದೇ ಕಾಯ್ತಾ ಇರ್ತಾನೆ, ಅಣ್ಣ ಯಾವಾಗ ಬರ್ತಾನೆ, ಅಣ್ಣ ಯಾವಾಗ ಬರ್ತಾನೆ ಅಂತ. ಸೊ ಅಣ್ಣನ ಕರಿಯೋಕಂದ್ರೆ ಓಡೋಗ್ತಾನೆ ಫಸ್ಟು, ಬಂದಮೇಲೆ ಜಗಳ ಆಡ್ತಾನೆ. ಇವಾಗ ದಿಶುನ್ ಪಿಕಪ್ ಮಾಡಿಸ್ಕೊಂಬಂದೆ. ಹಾಗೆ ಅಂಗಡಿ ಹತ್ರ ಅಳ್ತಾಯಿದ್ರು ಏನಾದ್ರು ಕೊಡಿಸು ಅಂತ ಒಂದು ಐಸ್ ಕ್ರೀಮ್ ಕೊಡಿಸ್ದೆ. ದಿಶು ಬಂದಮೇಲೆ ಯೂನಿಫಾರ್ಮ್ ಎಲ್ಲ ಬಿಚ್ಚಿ ಸ್ವಲ್ಪ ಸ್ನಾನ ಮಾಡಿಸ್ದೆ. ಇಬ್ಬರು ಆಟ ಆಡ್ತಾಯಿದ್ದಾರೆ. ಒಂದು ಸ್ವಲ್ಪ ಸಾಂಬಾರಿತ್ತು, ಅನ್ನ ಮತ್ತೆ ಮಾಡು, ಈಗ ಊಟ ಮಾಡಿಸಿ ಮಲಗಿಸ್ಬಿಡ್ಬೇಕು. ನನ್ನ ಮಗ ಅಂತೂ ಬೆಳಗ್ಗೆ ಬೇಗ ಎದ್ದಿರ್ತಾನೆ, ಸ್ಕೂಲ್ಗೆ ಹೋಗೋದಿದೆ ಅಂತ. ಸೊ ಹಾಗಾಗಿ ಈಗ ಊಟ ಮಾಡಿ ಮಲ್ಕೊಂಡ್ಬಿಡ್ತಾನೆ, ಸಂಜೆ ತನಕ, ಸಾಯಂಕಾಲ ತನಕ ಮಲಗ್ತಾನೆ. ಇವಾಗ ಊಟ ಮಾಡಿ ಮಲಗಿಸ್ದೆ ಇಬ್ಬರನ್ನು. ಸ್ವಲ್ಪ ಬಟ್ಟೆ ವಾಷಿಂಗ್ ಇತ್ತು, ಕೈಯಿಂದ ಒಗೆಯೋದಿತ್ತು ಒಂದೆರಡು ಮೂರು. ವಾಷಿಂಗ್ ಮಿಷಿನ್ಗೆ ಹಾಕೋದೆಲ್ಲ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಕಲರ್ ಹೋಗೋ ಬಟ್ಟೆ, ಹಾಗೆ ವೈಟ್ ಬಟ್ಟೆ, ಇನ್ನು ಸ್ಕೂಲು ಬ್ಯಾಗು ಮತ್ತು ಇದೆಲ್ಲ ಗಲೀಜು ಮಾಡ್ಕೊಂಡ್ಬಿಟ್ಟಿದ್ದ. ಸೊ ಇದನ್ನು ಸೋಪ್ ಪೌಡ್ರಲ್ಲೇ ಹಾಕಿ ಒಗಿತಾ ಇದ್ದೀನಿ. ಅವ್ರು ಎದ್ದೇಳೋಷ್ಟೊತ್ತಿಗೆ ಎಲ್ಲನೂ ಒಗೆಯೋದಾಯಿತು. ಇನ್ನೇನು ಒಣಗಾಕ್ಬಿಡ್ಬೇಕು. ಟೆರೆಸ್ ಮೇಲೆ ಬಂದೆ ಒಣಗಾಕೋಣ ಅಂತ. ಹೊರಗಡೆ ಒಣಗಾಕಿದ್ರೆ ಬೇಗ ಆರಲ್ಲ, ಮತ್ತು ನಾಳೆ ಬಾಕ್ಸ್ ಎಲ್ಲ ಕಳಿಸ್ಬೇಕು. ಸ್ಕೂಲ್ ಬ್ಯಾಗನ್ನು ಒಣಗುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ಒಣಗಿಲ್ಲ ಅಂದರೆ ಇನ್ನೊಂದು ಬ್ಯಾಗ್ ಇದೆ, ಅದನ್ನು ಕಳಿಸ್ತೀನಿ. ಇದೆಲ್ಲ ಒಣಗಾಕಿ ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ. ಇನ್ನೇನು ಮಲಗಿದ್ದವ್ರು ಎದ್ಬಿಡ್ತಾರೆ. ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಸಿ, ಅವ್ನಿಗೆ ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಮಾಡಿಸಿ ರಾತ್ರಿಗೆ ಏನಾದ್ರು ಸಾಂಬಾರು ಮಾಡಬೇಕು.
ಇವತ್ತು ರಾತ್ರಿ ಅಡುಗೆಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಚಿಕನ್ನು, ಮಟನ್ನು, ಫಿಶ್ಶು ಇದೇ ಮಾಡ್ತಾಯಿದ್ವಿ, ತಿಂದು ತಿಂದು ಬೇಜಾರಾಗಿದೆ. ಸೊ ಹಾಗಾಗಿ ಇವತ್ತು ಎಗ್ ಮಸಾಲೆ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೇಮ್ ಚಿಕನಿಗೆ ಏನೇನು ಹಾಕ್ತೀವೋ ಅಷ್ಟನ್ನೇ ಹಾಕ್ಬಿಟ್ಟು ಎಗ್ ಹಾಕಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಲ್ಮೋಸ್ಟು ಚಿಕನು ಮಟನು ಬೇಜಾರಾದಾಗೆಲ್ಲ ಈ ಥರ ಮಾಡ್ಕೋತೀವಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಯಾವಾಗಲೂ ಎಗ್ ಬೇಯಿಸ್ಕೊಂಡು ತಿನ್ನೋದ್ರಿಂದನೂ ರುಚಿ ಬರಲ್ಲ ಅದು, ಆ್ಯಂಡ್ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಹಾಗಾಗಿ ಸಾಂಬಾರು ಮಾಡ್ತೀನಿ. ಸಾಂಬಾರು ಮಸಾಲೆಗೆ ಏನೇನು ಬೇಕಂದರೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಎರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಹಾಗೆ ಶುಂಠಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಇಷ್ಟನ್ನು ಮತ್ತು ಇದ್ರ ಜೊತೆ ಒಂದು ಧನಿಯಾ ಹಾಕಿಬಿಟ್ಟು ಹುರ್ಕೋಬೇಕು. ಹಾಗೆ ಸಾಂಬಾರು ಪುಡಿ ಮತ್ತು ಕೊತ್ತಂಬರಿ ಹಾಕಿದ್ದೀನಿ. ಇದೆಲ್ಲನೂ ಹುರಿದು ಒಂದು ಸ್ವಲ್ಪ ಆರಿದ ಮೇಲೆ ಮಿಕ್ಸರ್ಗೆ ಹಾಕೋಬೇಕು. ಅದು ನುಣ್ಣಗೆ ರುಬ್ಕೊಂಡ್ಮೇಲೆ ಜಸ್ಟ್ ನೀರು ಹಾಕ್ಬಿಟ್ಟು ಬೇಯಿಸ್ಬೇಕು. ಈ ಥರ ಫಸ್ಟು ಫುಲ್ಲು ಮಸಾಲೆ ವಾಸನೆ ಹೋಗೋ ಥರ ಬೇಯಿಸ್ಬೇಕು, ಮತ್ತು ಇನ್ನೇನೂ ಹಾಕ್ಬಾರ್ದು. ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಎಗ್ ಒಡೆದು ಅದರಲ್ಲಿ ಹಾಕಬೇಕು ಅಷ್ಟೇ. ಸೇಮ್ ಚಿಕನ್ಗೆ ಏನೇನು ಹಾಕ್ತೀವೋ ಅಷ್ಟೇ ಹಾಕ್ಬೇಕು ಮಸಾಲೆನ. ಅಂದರೆ ಚಿಕನ್ ಮೊದಲೇ ಮಸಾಲೆಯಲ್ಲಿ ಹುರಿದ್ಬಿಟ್ಟು ಹಾಕ್ತೀವಿ. ಸೊ ಎಗ್ನ ಆಮೇಲೆ ಮಸಾಲೆ ಚೆನ್ನಾಗಿ ಬೆಂದು ಸಾಂಬಾರೆಲ್ಲ ಕುದೀತಾ ಇರುವಾಗ ಎಗ್ ಒಡೆದಾಕಿ ಲೋ ಫ್ಲೇಮಲ್ಲಿ ಇಡಬೇಕು ಒಲೆ ಯಾವಾಗಲೂ. ಹಾಗೆ ಅದನ್ನು ಕಲಕಬಾರ್ದು. ಈಗ ಹಾಕಿದ ಮೇಲೆ ಹಾಗೆ 10 ನಿಮಿಷ ಹಾಗೆ ಬಿಡಬೇಕು. ಅಂದರೆ ಎಗ್ ಇದು ಮೊಟ್ಟೆ ಥರನೇ ಅಲ್ಲೇ ಬೆಂದುಬಿಡುತ್ತೆ. ಈಗ ನಾವು ಸ್ಪೂನಿಂದ ಕಲಿಸ್ಬಿಟ್ರೆ ಎಗ್ ಎಲ್ಲ ಒಡೆದೋಗ್ಬಿಡುತ್ತೆ. ಸೊ ನಾನು ಟೋಟಲ್ 6 ಎಗ್ ಹಾಕಿ ಮಾಡ್ತಾಯಿದ್ದೀನಿ. ಒಂದು 10ರಿಂದ 15 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿದರೆ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರು ಆ ಕಡೆ ಬೇಯ್ತಾ ಇದೆ. ಹಾಗೆ ಅಕ್ಕಿ ನೆನೆ ಹಾಕಿದ್ದೆ ನಾಳೆ ದೋಸೆಗೆ ಅಂತ. ಸೊ ಅಕ್ಕಿ ರುಬ್ತಾ ಇದ್ದೀನಿ. ದಿಶು ಇನ್ನೂ ಹೋಮ್ವರ್ಕ್ ಮಾಡಿಲ್ಲ, ಅರ್ಧಕ್ಕೆ ಬಿಟ್ಟ, ಗಲಾಟೆ ಮಾಡ್ತಾಯಿದ್ದ. ಅಷ್ಟಕ್ಕೆ ಮುಚ್ಚಿಟ್ಟು ಬಂದು ಅಡುಗೆ ಮಾಡೋಣ ಅಂತ. ಸೊ ಅಡುಗೆ ಮನೆಯೆಲ್ಲ ಕೆಲಸ ಮುಗಿಸ್ಬಿಟ್ಟು ಅವನಿಗೆ ಹೋಮ್ವರ್ಕ್ ಮಾಡಿಸಿ ಊಟ ಮಾಡಿಸಿ ಮಲಗಿಸ್ಬೇಕು. ಒಬ್ಬನಿಗೆ ಹೋಮ್ವರ್ಕ್ ಮಾಡು ಅಂದರೆ ನೀಟಾಗಿ ಮಾಡೋದೇ ಇಲ್ಲ, ಎಲ್ಲ ಗೀಚ್ ಪ್ಯಾಚ್ ಹಾಕ್ಬಿಡ್ತಾನೆ. ಸೊ ಅದಕ್ಕೆ ನಾನು ಮುಂದೆ ಗೊತ್ತೇ ಹೋಮ್ವರ್ಕ್ ಮಾಡಿಸೋದು ಇವನಿಗೆ ಯಾವಾಗಲೂ. ಹೋಮ್ವರ್ಕ್ ಮುಗಿಸಿದ ತಕ್ಷಣ ಈಗ ಊಟ ಮಾಡಿಸ್ಬೇಕು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.